ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಜೋರಾಗಿದ್ದು, ಸದ್ಯಕ್ಕೆ ಪೂಜಾ ಸಾಮಗ್ರಿಗಳ ಖರೀದಿಯ ಭರಾಟೆ ಜೋರಾಗಿರುವಂಥದ್ದು. ಸದ್ಯಕ್ಕೆ ನಾನೀಗ ಮೈಸೂರಿನ ಹೃದಯ ಭಾಗವಾಗಿರುವಂಥ ದೇವರಾಜ ಮಾರುಕಟ್ಟೆಯಲ್ಲಿ ಇರುವಂಥದ್ದು. ಮೈಸೂರು ನಗರ ಸೇರಿದಂತೆ ಗ್ರಾಮೀಣ ಭಾಗದಿಂದಲೂ ಸದ್ಯಕ್ಕೆ ಮಹಿಳೆಯರು ಆಗಮಿಸಿ ಇಲ್ಲಿ ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಿರುವಂಥದ್ದು. ವರಮಹಾಲಕ್ಷ್ಮಿ ಹಬ್ಬ ಅಂದ ತಕ್ಷಣ ಮಹಿಳೆಯರಿಗೆ ವಿಶೇಷವಾದಂಥ ಹಬ್ಬವಾಗಿರುವಂಥದ್ದು. ತಮ್ಮ ತಮ್ಮ ಮನೆಗಳಲ್ಲಿ ಲಕ್ಷ್ಮಿಯನ್ನು ಕೂರಿಸುವಂಥ ಕೆಲಸಕ್ಕೆ ಮಹಿಳೆಯರು ಮುಂದಾಗ್ತಾರೆ. ಲಕ್ಷ್ಮಿಗೆ ವಿಶೇಷ ಅಲಂಕಾರವನ್ನು ಮಾಡುವಂಥದ್ದು, ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಳ್ಳುವಂಥ ಕೆಲಸಕ್ಕೆ ಮಹಿಳೆಯರು ಮುಂದಾಗುವಂಥದ್ದು. ಆ ನಿಟ್ಟಿನಲ್ಲಿ ಲಕ್ಷ್ಮಿ ಅಲಂಕಾರಕ್ಕೆ ಬೇಕಾದಂಥ ವಸ್ತುಗಳನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಮಹಿಳೆಯರು ಮುಂದಾಗ್ತಿರುವಂಥದ್ದು. ಸೀರೆ, ಬಳೆ ಮತ್ತು ಮುತ್ತೈದೆಯರಿಗೆ ಬಾಗಿನ ಕೊಡುವಂಥ ಕೆಲಸಕ್ಕೂ ಮುಂದಾಗುವಂಥದ್ದು. ಆ ನಿಟ್ಟಿನಲ್ಲಿ ಬಳೆ, ಅರಿಶಿಣ, ಕುಂಕುಮ, ತೆಂಗಿನಕಾಯಿ, ಬಾಳೆ ದಿಂಡು ಸೇರಿದಂತೆ ಆ ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಿರುವಂಥದ್ದು. ಜೊತೆಗೆ ಏನು ಹೂವು ಮತ್ತು ಹಣ್ಣನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಮಹಿಳೆಯರು ಮುಂದಾಗ್ತಿರುವಂಥದ್ದು. ದೃಶ್ಯಾವಳಿಗಳು ಸಹ ಗಮನಿಸ್ಬೋದು. ಒಂದು ಕಡೆ ಈಗಾಗಲೇ ವರಮ ವರಮಹಾಲಕ್ಷ್ಮಿ ಹಬ್ಬ ಇರುವಂಥ ಕಾರಣದಿಂದಾಗಿ ಸಾಕಷ್ಟು ಬೆಲೆ ಏರಿಕೆ ಆಗಿರುವಂಥ ಕಾರಣದಿಂದಾಗಿ ಈ ಬೆಲೆ ಏರಿಕೆ ನಡುವೆ ಸದ್ಯಕ್ಕೆ ವರಮಹಾಲಕ್ಷ್ಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಮಹಿಳೆಯರು ಮುಂದಾಗ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ಮೈಸೂರಿನ ದೇವರಾಜ ಮಾರ್ಕೆಟ್ ಸಂಪೂರ್ಣವಾಗಿ ತುಂಬ ರಶ್ ಇರುವಂಥದ್ದು. ಆ ಮೈಸೂರು ದೇವರಾಜ ಮಾರುಕಟ್ಟೆ ಸುತ್ತಮುತ್ತಲಿನ ಆ ರಸ್ತೆಗಳಲ್ಲಿ ಸದ್ಯಕ್ಕೆ ಟ್ರಾಫಿಕ್ ಜಾಮು ಸಹ ಆಗಿರುವಂಥದ್ದು. ಮಹಿಳೆಯರು ಒಂದು ರೀತಿ ವಿಶೇಷ ಅಲಂಕಾರವನ್ನು ಮಾಡುವಂಥ ನಿಟ್ಟಿನಲ್ಲಿ ಲಕ್ಷ್ಮಿಗೆ ಬೇಕಾದ ಲಕ್ಷ್ಮಿ ಅಲಂಕಾರಕ್ಕೆ ವಸ್ತುಗಳನ್ನು ಖರೀದಿ ಮಾಡ್ತಾ ಇರುವಂಥದ್ದು. ಲಕ್ಷ್ಮಿ ವಿಗ್ರಹ ಮತ್ತು ಲಕ್ಷ್ಮಿ ಮುಖವಾಡಗಳನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಿರುವಂಥದ್ದು. ಆ ನಿಟ್ಟಿನಲ್ಲಿ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಏನು ಮಹಿಳೆಯರು ಪೂಜಾ ಸಾಮಗ್ರಿಗಳನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಆಗಮಿಸ್ತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ಹಬ್ಬಕ್ಕೆ ಬೇಕಾದಂಥ ವಸ್ತುಗಳನ್ನು ಖರೀದಿ ಮಾಡುವಂಥ ಕೆಲಸಕ್ಕೆ ಮಹಿಳೆಯರು ಮುಂದಾಗ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.